ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಮ್ಮ ರಿಲೇಟಿವ್ಸ್ ಒಬ್ಬರು ಅಪಾರ್ಟ್ಮೆಂಟಲ್ಲಿ ಒಂದು ಫ್ಲಾಟ್ ತೊಗೊಂಡಿದ್ರು. ಅದು ಹೇಗಿರುತ್ತೆ ಅಂತ ನಾನು ಯಾವತ್ತೂ ನೋಡಿರಲಿಲ್ಲ, ಅಪಾರ್ಟ್ಮೆಂಟ್ಗೆ ಯಾವತ್ತೂ ಹೋಗಿರಲಿಲ್ಲ ನಾನು. ಸೊ ಹೇಗಿರುತ್ತೆ ಅಂತ ನೋಡಬೇಕು ಅಂತಲೇ ಹೋದೆ. ಬಟ್ ತುಂಬ ಚೆನ್ನಾಗಿತ್ತು. ನನಗಂತೂ ತುಂಬ ಪರ್ಸ್ನಲಿ ತುಂಬ ಇಷ್ಟ ಆಯಿತು. ಯಾಕೆ ಎಲ್ಲರೂ ಅಪಾರ್ಟ್ಮೆಂಟ್ ಅಪಾರ್ಟ್ಮೆಂಟ್ ಅಂತಾರೆ ಅಂತ ಇದನ್ನು ಹೋದ್ಮೇಲೆ ನನಗೆ ಗೊತ್ತಾಗಿದ್ದು. ಹಾಗೆ ಸ್ವಲ್ಪ ಮನೆಯದು ಸ್ವಲ್ಪ ವೀಡಿಯೋ ಮಾಡಿದೆ, ಬಟ್ ಅಷ್ಟು ಚೆನ್ನಾಗಿ ಮಾಡೋಕ್ಕಾಗಿಲ್ಲ ವೀಡಿಯೋನ. ಹೋಮ್ ಟೂರ್ ಏನಾದರೂ ಮಾಡಬೇಕು, ನಿಮಗೆ ನೋಡಬೇಕು ಅಂತ ಆಸೆ ಇದ್ದರೆ ಕಮೆಂಟ್ ಮಾಡಿ. ನೆಕ್ಸ್ಟ್ ಟೈಮ್ ಮನೆಗೆ ಹೋದಾಗ ನೀಟಾಗಿ ಹೋಮ್ ಟೂರ್ ಮಾಡ್ತೀನಿ. ಎಂಟ್ರಿ ಆದ ತಕ್ಷಣ ಬುದ್ಧ ಸ್ಟ್ಯಾಚು ಇಡೋದಕ್ಕೆ ಶೂ ರ್ಯಾಕ್ ಥರ ಎಲ್ಲ ಚೆನ್ನಾಗಿ ಮಾಡಿಸಿದ್ರು. ಕಬೋರ್ಡ್ ತುಂಬ ಚೆನ್ನಾಗಿತ್ತು. ನೆಕ್ಸ್ಟು ಎಂಟ್ರಿ ಆದ ತಕ್ಷಣವೇ ಹಾಲು. ರಾತ್ರಿನೇ ಹೋಮ ಎಲ್ಲ ಮುಗ್ದಿತ್ತು. ನಾವು ಹೋದಾಗ ಸತ್ಯನಾರಾಯಣ ಪೂಜೆ ಅಷ್ಟೇ ಆಗಿದ್ದು. ಸತ್ಯನಾರಾಯಣ ಪೂಜೆ ಮುಗಿಸ್ಕೊಂಡು ಎಲ್ಲರೂ ಹಾಗೆ ಕೂತ್ಕೊಂಡು ಮಾತಾಡ್ತಾ ಇದ್ವಿ. ಹಾಲಲ್ಲಿ ಟಿವಿದು ವಾಲ್ ಮಾಡಿಸಿದ್ರು, ತುಂಬ ಚೆನ್ನಾಗಿತ್ತು, ಸಿಂಪಲ್ಲಾಗಿ ಚೆನ್ನಾಗಿತ್ತು. ಅದ್ರ ಪಕ್ಕನೇ ದೇವ್ರ ಮನೆ ಕೂಡ ಇತ್ತು. ತುಂಬ ಚಿಕ್ಕದಿತ್ತು ದೇವ್ರ ಮನೆ ಮಾತ್ರ. ಪೂಜೆ ಮಾಡಬೇಕಂದ್ರೆ ಹೊರಗಡೆ ನಿಂತ್ಕೊಂಡೆ ಪೂಜೆ ಮಾಡಬೇಕು, ಆ ಥರ ಮಾಡಿಸಿದ್ದಾರೆ. Next open kitchen. ನನಗಂತೂ ಆ ಮನೇಲಿ ತುಂಬ ಇಷ್ಟ ಆಗಿದ್ದು ಅಂತಂದರೆ ಕಿಚನ್ ಮಾತ್ರ ತುಂಬಾ ಇಷ್ಟ ಆಯಿತು ನನಗೆ. ಆ ಕಬೋರ್ಡ್ ಕಲರ್ಸು ಮತ್ತು ಅದೆಲ್ಲ ನೀಟಾಗಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಹ್ಯಾಂಗಿಂಗ್ ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ, ಅದು ವಿಡಿಯೋದಲ್ಲಿ ಬಂದಿಲ್ಲ. ತುಂಬ ಚೆನ್ನಾಗಿತ್ತು. ಹಾಗೆ ಕಿಚನ್ ಪಕ್ಕದಲ್ಲೇ ಒಂದು ಚಿಕ್ಕದು ಒಂದು ರೂಮ್ ಥರ ಕೊಟ್ಟಿದ್ದಾರೆ, ದೊಡ್ಡ ದೊಡ್ಡ ಪಾತ್ರೆ ಏನಾದ್ರು ತೊಳಿಬೇಕು ಅಂತಂದರೆ, ಏನಾದ್ರು ಮಾಡಬೇಕು ಅಂತಂದರೆ. ನೆಕ್ಸ್ಟು ಫಸ್ಟ್ ಬೆಡ್ರೂಮ್ ಇದು. ಅಷ್ಟೊಂದೇನು ದೊಡ್ಡದಿಲ್ಲ ಬೆಡ್ರೂಮು, ತುಂಬ ಚಿಕ್ಕದಿದೆ. ಪರವಾಗಿಲ್ಲ ಅನ್ನಿಸ್ತು. ಬಟ್ಟು ಅಷ್ಟೊಂದು ದುಡ್ಡಿಗೆ ಇಷ್ಟು ಚಿಕ್ಕ ಮನೆನ ಅನ್ನೋ ಥರನೂ ಅನಿಸುತ್ತೆ. ಬಟ್ ಅಲ್ಲಿರೋ ಫೆಸಿಲಿಟೀಸ್ ಎಲ್ಲ ನೋಡಿದ್ರೆ ಓಕೆ ಓಕೆ ಅನ್ನೋ ಥರ ಆಗುತ್ತೆ. ಇದು ಸಣ್ಣ ರೂಮು, ಸೆಕೆಂಡ್ ರೂಮ್ ಇದು. ಕಬೋರ್ಡ್ ಸಿಸ್ಟಮ್ ಮಾಡಿಸಿದ್ದಾರೆ ಎರಡು ರೂಮ್ಗೂ ಕೂಡ. ಡಬಲ್ ಬೆಡ್ರೂಮ್ ಮನೆ ಇದು. ನೆಕ್ಸ್ಟು ಅಲ್ಲಿಂದ ಬಂದರೆ ಇದು ಮಾಸ್ಟರ್ ಬೆಡ್ರೂಮು. ಮಾಸ್ಟರ್ ಬೆಡ್ರೂಮಲ್ಲಿ ಟಿವಿನ ಫಿಟ್ ಮಾಡ್ಸೋಕ್ಕೆ ವಾಲ್ ಥರ ಮಾಡಿಸಿದ್ದಾರೆ. ಈ ವಿಂಡೋಯಿಂದ ನೋಡಿದ್ರೆ ಫುಲ್ಲು ಔಟ್ಸೈಡ್ದೆಲ್ಲ ನೀಟಾಗಿ ವ್ಯೂ ಕಾಣಿಸುತ್ತೆ, ಸಖತ್ತಾಗಿರುತ್ತೆ ಮಾತ್ರ. ಒಂಥರ ಯಾವುದೋ ರೆಸಾರ್ಟಲ್ಲಿರೋ ಥರ ಫೀಲ್ ಆಗುತ್ತೆ ಅಪಾರ್ಟ್ಮೆಂಟ್ಗಳಲ್ಲಿ ಅಂತ ನನಗೆ ಇಲ್ಲಿ ಹೋದ್ಮೇಲೆ ಗೊತ್ತಾಗಿದ್ದು. ಯಾಕೆ ಅಂತಂದರೆ ಅಲ್ಲಿ ಜಿಮ್ ಫೆಸಿಲಿಟಿ ಇರುತ್ತೆ, ಸ್ವಿಮ್ಮಿಂಗ್ ಪೂಲ್ ಫೆಸಿಲಿಟಿ ಇರುತ್ತೆ, ಮತ್ತು ವಾಕ್ ಮಾಡೋಕ್ಕೆ ಎಲ್ಲೆಲ್ಲೋ ಹೋಗಬೇಕು, ಪಾರ್ಕಿಗೆ ಹೋಗಬೇಕು ಅನ್ನೋದಿರಲ್ಲ, ಎಲ್ಲ ಥರ ಫೆಸಿಲಿಟಿನೂ ಇರುತ್ತೆ. ನಾವು ಹಾಗೆ ಮಕ್ಕಳೆಲ್ಲ ಹೋಗಿದ್ವಲ್ಲ, ಹಾಗಾಗಿ ಮಕ್ಕಳೆಲ್ಲ ಸ್ವಿಮ್ಮಿಂಗ್ ಪೂಲ್ ನೋಡಿದ ತಕ್ಷಣ ನಾವು ಆಟ ಆಡಬೇಕು ಆಟ ಆಡಬೇಕು ಆಟ ಆಡಬೇಕು ಅಂತ ಹೇಳ್ತಾನೆ ಇದ್ದರು. ಹಂಗಾಗಿ ಅವನು ಆಟ ಆಡಿಸ್ಕೊಂಡು ನಾವು ಖುಷಿಯಿಂದ ಎಂಜಾಯ್ ಮಾಡಿಕೊಂಡು ಹಾಗೆ ಅದೆಲ್ಲ ವ್ಯೂ ನೋಡಿಕೊಂಡು ಜಿಮ್ ಬಂದು ಪೂಲ್ ಪಕ್ಕದಲ್ಲಿ ಕಾಣಿಸೋ ವಿಂಡೋ ಇದೆಯಲ್ಲ, ಅಲ್ಲೇ ಇದೆ. ಜಿಮ್ ಮಾಡ್ಬೇಕಾದ್ರೆ ಮಾತ್ರ ಸಖತ್ ವ್ಯೂ ಮಾತ್ರ ತುಂಬ ಚೆನ್ನಾಗಿತ್ತು. ನಮಗಂತೂ ತುಂಬ ಇಷ್ಟ ಆಯಿತು. ಅದಕ್ಕೆ ಎಲ್ಲರೂ ಅಪಾರ್ಟ್ಮೆಂಟಲ್ಲಿ ಫ್ಲಾಟ್ ತೊಗೋಬೇಕು, ಫ್ಲಾಟ್ ತೊಗೋಬೇಕು ಅಂತಾರೆ ಅಂತ ಇದು ನೋಡಿದ ಮೇಲೇ ಗೊತ್ತಾಗಿದ್ದು ನನಗೆ. ನಾನು ಇದೇ ಫಸ್ಟ್ ಟೈಮ್ ಅಪಾರ್ಟ್ಮೆಂಟಿಗೆ ವಿಸಿಟ್ ಮಾಡಿರೋದು. ನಿಮ್ಗೆ ಏನಾದರೂ ಈ ಫ್ಲಾಟ್ದು ಫುಲ್ಲು ವೀಡಿಯೋ ಬೇಕು ಅಂತಂದರೆ ಕಮೆಂಟ್ ಮಾಡಿ, ನೀಟಾಗಿ ಒಂದು ವೀಡಿಯೋ ಮಾಡ್ತೀನಿ. ಇದು ಬಂದು ಹೆಬ್ಬಾಳ ರೋಡಲ್ಲಿ ಇರೋ ದೇವಿಹಳ್ಳಿನೋ ಏನೋ ಇದೆ, ಅಲ್ಲಿದೆ. ತುಂಬ ಚೆನ್ನಾಗಿತ್ತು. ನಾವು ಮಕ್ಕಳನ್ನೆಲ್ಲ ಆ ಪೂಲಲ್ಲಿ ಆಟ ಆಡಿಸ್ಕೊಂಡು, ಹಾಗೆ ಊಟ ಗೀಟ ಎಲ್ಲ ಮುಗಿಸ್ಕೊಂಡು ಬೆಳಗ್ಗೆ ಒಂದು 8 ಓ ಕ್ಲಾಕಿಗೆ ಹೋದ್ವಿ. ಬರೋ ಅಷ್ಟರಲ್ಲಿ ಒಂದು 5 ಓ ಕ್ಲಾಕ್ ಥರ ಬಂದ್ವಿ. ಮಕ್ಕಳಂತೂ ಪೂಲಿಂದ ಹೊರಗಡೆ ಬರ್ತಾನೆ ಇರಲಿಲ್ಲ, ಬನ್ನಿ ಬನ್ನಿ ಸಾಕು ಅಂತ. ಮಳೆ ಬೇರೆ ಬರೋ ಥರ ಆಗಿತ್ತು, ಹನಿತಾ ಇತ್ತು ಮನೆಯ ಒಂದೊಂದು ಹನಿಗಳು. ಬನ್ನಿ ಬನ್ನಿ ಅಂತಂದ್ರೆ ಮಕ್ಕಳು ಬರೋಕ್ಕೆ ರೆಡಿ ಇರಲಿಲ್ಲ. ನಮಗೂ ಆಟ ಆಡಬೇಕು ಆಟ ಆಡಬೇಕು ಅನ್ನೋ ಆಸೆ ಆಗ್ತಾಯಿತ್ತು ಆ ಮಕ್ಕಳು ಆಟ ಆಡೋದು ನೋಡಿ. ಬಟ್ ನಾವು ಎಕ್ಸ್ಟ್ರಾ ಅದಕ್ಕೆ ಆಟ ಆಡೋಕ್ಕೆ ಅಂತ ಯಾವುದೇ ಡ್ರೆಸ್ಗಳನ್ನ ತೊಗೊಂಡೋಗಿರಲಿಲ್ಲ. ಹಾಗೆ.